ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ಸಂಕಷ್ಟಹರ ಚತುರ್ಥಿ ಬುಧವಾರ ಬಂದರೆ ಅದರ ಮಹತ್ವ ಹೆಚ್ಚಾಗಿರುತ್ತದೆ, ಯಾಕೆ ಬುಧವಾರ ದಿನ ಸಂಕಷ್ಟಹರ ಚತುರ್ಥಿಯ ಮಹತ್ವ ಜಾಸ್ತಿ ಇರುತ್ತೆ ಮತ್ತು ಅದರ ಫಲ ದುಪ್ಪಟ್ಟಾಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲದೆ ಅಮೃತ ಸಿದ್ಧಿಯೋಗ ಅಥವಾ ಸರ್ವಾರ್ಥ ಸಿದ್ಧಿಯೋಗದಲ್ಲಿ ಸಂಕಷ್ಟಹರ ಚತುರ್ಥಿ ಬಂದರೆ 21 ಸಂಕಷ್ಟಹರ ಚತುರ್ಥಿ ಮಾಡಿದಂಥ ಫಲ ಆ ದಿನ ಮಾಡಿದವರಿಗೆ ಸಿಗುತ್ತೆ ಅನ್ನೋದನ್ನು ಸಹ ತಿಳಿಸ್ಕೊಟ್ಟಿದ್ದೀನಿ. ಈಗ ಈ ಸಂಕಷ್ಟಹರ ಚತುರ್ಥಿ ದಿವಸ ನಾವು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡಿದ ನಂತರ ಸಂಕಷ್ಟಹರ ಚತುರ್ಥಿ ವ್ರತ ಕಥೆಯನ್ನು ತಪ್ಪದೇ ಕೇಳಬೇಕಾಗುತ್ತೆ. ಅಂದರೆ ಮೊದಲಿಗೆ ಪೂರ್ವದ ಕಥೆಯನ್ನು ಕೇಳಿದ ನಂತರ ಪ್ರತಿ ತಿಂಗಳು ಅಂದರೆ ಚೈತ್ರ ಮಾಸದಲ್ಲಿ ಗಣಪತಿಯನ್ನು ನಾವು ವಿಕಟ ಮಹಾಗಣಪತಿ ಅನ್ನುವ ಪೀಠದಲ್ಲಿ ಪೂಜಿಸಿ ಕಥೆಯನ್ನು ಕೇಳಬೇಕಾಗುತ್ತೆ. ಹಾಗಾಗಿ ನಾವು ಮೊದಲಿಗೆ ಪೂರ್ವದ ಕಥೆಯನ್ನು ಕೇಳಿದ ನಂತರ ಚೈತ್ರ ಮಾಸದ ಕಥೆಯನ್ನು ಕೇಳಬೇಕಾಗುತ್ತೆ. ಈಗ ನಾನು ಮೊದಲಿಗೆ ಈ ಸಂಕಷ್ಟಹರ ಚತುರ್ಥಿ ವ್ರತದ ಪೂರ್ವದ ಕಥೆಯನ್ನು ತಿಳಿಸ್ಕೊಡ್ತೀನಿ. ಆ ನಂತರ ಗಣಪತಿ ಮತ್ತು ಪಾರ್ವತೀ ದೇವಿ ಮಧ್ಯ ನಡೆದಂಥ ಚೈತ್ರ ಮಾಸದ ಒಂದು ಸಂವಾದದ ಕಥೆಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ದಿನ ಅಂದರೆ ಏಪ್ರಿಲ್ 16ನೇ ತಾರೀಕು ಬುಧವಾರದ ದಿನ ಸಂಕಷ್ಟಹರ ಚತುರ್ಥಿ ವ್ರತ ಆಚರಣೆ ಮಾಡಿದ ನಂತರ ನಾವು ಚಂದ್ರ ಅರ್ಘ್ಯವನ್ನು ಕೊಡಬೇಕು. ಹಾಗಾಗಿ ಚಂದ್ರೋದಯ ಯಾವ ಸಮಯಕ್ಕೆ ಅಂದರೆ ಎಷ್ಟು ಗಂಟೆಗೆ ಆಗುತ್ತೆ ಅಂದರೆ 9:30 ಅಂತ ಕ್ಯಾಲೆಂಡ್ರಲ್ಲಿ ಕೊಟ್ಟಿದ್ದಾರೆ. ಆದರೆ 9:30 ಆಗ್ಬೋದು, 9:30ರಿಂದ 9:40 ಒಳಗಡೆಯೂ ಸ್ವಲ್ಪ ಹೆಚ್ಚು ಕಡಿಮೆಯಾಗಿ ಚಂದ್ರೋದಯ ಆಗುತ್ತೆ ಸ್ನೇಹಿತರೆ. ಇನ್ನು ಪೂರ್ವದ ಒಂದು ಸಂಕಷ್ಟಹರ ಚತುರ್ಥಿ ವ್ರತದ ಕಥೆಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಪೂರ್ವದಲ್ಲಿ ಋಷಿಗಳು ನೈಮಿಷ ಅರಣ್ಯದಲ್ಲಿ ಜ್ಞಾನ ಸತ್ರವನ್ನು ಮಾಡುತ್ತಿದ್ದರು. ಅಂತಹ ಸಂದರ್ಭದಲ್ಲಿ ಅಲ್ಲಿಗೆ ಅನೇಕ ಜ್ಞಾನಿಗಳು ತಪೋಧನರು ಬಂದು ಭಾಗವಹಿಸುತ್ತಿದ್ದರು. ಹೀಗೆ ಇರುವಾಗ ಒಮ್ಮೆ ಋಷಿಗಳೆಲ್ಲರೂ ಅಲ್ಲಿಗೆ ಬಂದು ಶಿವಕುಮಾರನಾದ ಸ್ಕಂದದೇವನನ್ನು ಸ್ವಾಗತಿಸಿ ಸತ್ಕಾರ ಮಾಡಿ ಸಂಪತ್ತನ್ನು ನೀಡುವ ಬಹು ಉತ್ತಮವಾದ ವ್ರತ ಪೂಜಾ ವಿಧಾನವೊಂದನ್ನು ತಿಳಿಸುವಂತೆ ವಿನಮ್ರತೆಯಿಂದ ಪ್ರಾರ್ಥಿಸಿಕೊಂಡರು. ಆಗ ಷಣ್ಮುಖ ದೇವನು ಮುನಿಗಳೇ ಕೇಳಿ, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ವನವಾಸದಲ್ಲಿದ್ದ ಪಾಂಡವರಿಗೆ ಶ್ರೀಕೃಷ್ಣನು ಹೇಳಿದ ಮಹಾಗಣಪತಿಯ ವ್ರತವನ್ನು ಹೇಳುತ್ತೇನೆ. ಎಲ್ಲರೂ ಸಹ ಆಸಕ್ತ ಚಿತ್ತರಾಗಿ ಕೇಳುವಂತರಾಗಿ. ಪುಣ್ಯಪುರುಷನು ದಯಾಮಯನೂ ಆದ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರ ಯೋಗಕ್ಷೇಮವನ್ನು ಅರಿಯಲು ಅರಣ್ಯಕ್ಕೆ ಬಂದಾಗ ಪಾಂಡವರು ಅವರನ್ನು ಸತ್ಕರಿಸಿ ಅರ್ಘ್ಯ ಪಾದ್ಯ ಆಚಮನಾದಿಗಳನ್ನು ಕೊಟ್ಟು ಉಪಚರಿಸಿ, ಸ್ವಾಮಿಯೇ, ಭಕ್ತ ಜನ ಉದ್ಧಾರನೆ, ನಮ್ಮ ವನವಾಸದ ಸ್ಥಿತಿಯಿಂದ ವಿಮುಕ್ತಿಯನ್ನು ಕೊಡುವಂಥ, ಮನಃಶಾಂತಿಯನ್ನು ಕೊಡುವಂತಹ ವ್ರತ ಪೂಜೆ ಏನಾದರೂ ಇದ್ದಲ್ಲಿ ಹೇಳಿ, ನಮ್ಮಿಂದ ಆ ವ್ರತಾದಿಗಳನ್ನು ಮಾಡಿಸು ತಂದೆ ಎಂದು ಪ್ರಾರ್ಥಿಸಿಕೊಂಡರು. ಆಗ ಧರ್ಮನಂದನೆ, ಹಿಂದೆ ಕೃತಯುಗದಲ್ಲಿ ಹಿಮವಂತನ ಮಗಳಾದ ಪಾರ್ವತಿ ದೇವಿಯು ದಕ್ಷನ ಯಜ್ಞದಲ್ಲಿ ಅವಮಾನಿತಳಾಗಿ ಅಗ್ನಿಕುಂಡದಲ್ಲಿ ದಹಿಸಿ ಸತಿಯಾಗಿ ಮತ್ತೆ ಶಿವನೇ ತನ್ನ ಪತಿಯಾಗಲಿ ಎಂಬ ಸಂಕಲ್ಪದಿಂದ ಕಠಿಣ ತಪಸ್ಸಿನಲ್ಲಿ ನಿರತಳಾದಳು. ಆಗ ತಾನು ಹಿಂದಿನ ಜನ್ಮದಲ್ಲಿ ಸೃಜಿಸಿದ ಗಣಪತಿಯನ್ನು ಸ್ಮರಿಸಿಕೊಂಡಳು. ಗಣಪತಿಯು ಪಾರ್ವತೀದೇವಿಯ ಮುಂದೆ ಪ್ರತ್ಯಕ್ಷನಾದನು. ಪಾರ್ವತೀದೇವಿಯು, ಗಣಪತಿಯೇ, ನಾನು ಕೈಲಾಸಪತಿಯು ಪಶುಪತಿಯೂ ಆದ ಸದಾ ಶಿವನನ್ನೇ ನನ್ನ ಪತಿಯಾಗಬೇಕೆಂಬ ಸಂಕಲ್ಪದಿಂದ ತಪಸ್ಸನ್ನು ಆಚರಿಸುತ್ತಿದ್ದೇನೆ. ಆದರೂ ನನ್ನ ಆಸೆ ಈಡೇರುತ್ತೇ ಇಲ್ಲ. ನಾರದರು ಯಾವುದಾದರೂ ಒಂದು ಯೋಗ್ಯವಾದ ವ್ರತವನ್ನು ಆಚರಿಸಿದರೆ ನನ್ನ ಮನೋಕಾಮನೆ ಈಡೇರುತ್ತದೆ ಎಂದಿದ್ದಾರೆ. ಅಂತಹ ಒಂದು ಉತ್ತಮ ವ್ರತವನ್ನು ಹೇಳು ಎಂದಳು. ಆಗ ತಾಯಿಯ ಮಾತನ್ನು ಆಲಿಸಿದ ಗಣಪತಿಯು ಪ್ರಸನ್ನಚಿತ್ತನಾಗಿ, ತಾಯಿಯೇ, ಸರ್ವ ಸಂಕಷ್ಟರವಾದ ನನಗೆ ಸಂಬಂಧಿಸಿದ ವ್ರತವನ್ನೇ ಹೇಳುತ್ತೇನೆ ಕೇಳು. ಚೈತ್ರ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯ ದಿನ ಈ ವ್ರತವನ್ನು ಪ್ರಾರಂಭಿಸಬೇಕು. ಪ್ರತಿ ಮಾಸವು ನನ್ನನ್ನು ಬೇರೆ ಬೇರೆ ಹೆಸರಿನಿಂದ ಪ್ರತ್ಯೇಕ ಪೀಠದಲ್ಲಿ ಆಹ್ವಾನಿಸಿ ಪೂಜಿಸಿ ಸಕಲ ಕಷ್ಟಗಳನ್ನು ದೂರವಾಗುವುದು. ಚೌತಿಯ ದಿನ ಪ್ರಾತಃ ಕಾಲದಲ್ಲಿ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ಸಂಜೆ ಚಂದ್ರೋದಯ ಆಗುವವರೆಗೂ ನಿರಾಹಾರಿಯಾಗಿದ್ದು ಚಂದ್ರೋದಯಕ್ಕೆ ಸ್ವಲ್ಪ ಮುಂಚೆ ಸ್ನಾನ ಮಾಡಿ ವ್ರತ ಸಂಕಲ್ಪ ಮಾಡಬೇಕು. ಪೂಜಾ ಸಿದ್ಧತೆಗಳನ್ನು ಯಥಾಶಕ್ತಿ ಮಾಡಿ ಬೆಳ್ಳಿ, ಬಂಗಾರ, ತಾಮ್ರ ಅಥವಾ ಮಣ್ಣಿನ ಗಣಪತಿಯ ಮೂರ್ತಿಯನ್ನು ಶುದ್ಧವಾದ ನೀರಿನಿಂದ ತೊಳೆದು ತುಂಬಿದ ಕಲಶದ ಪಾತ್ರೆಯ ಮೇಲೆ ಪ್ರತಿಷ್ಠೆ ಮಾಡಬೇಕು. ಆನಂತರ ವಿಧಿಪೂರ್ವಕವಾಗಿ ಷೋಡೋಪಚಾರ ಪೂಜೆ ಮಾಡಬೇಕು ಎಂದು ಹೇಳಿದನು. ಪಾರ್ವತಿ ದೇವಿಯು, ಗಜಮುಖನೇ, ಪ್ರತಿ ಮಾಸವೂ ನಿನ್ನನ್ನು ಬೇರೆ ಬೇರೆ ಹೆಸರಿನಿಂದ ಪೂಜಿಸಬೇಕೆಂದು ಹೇಳಿರುವೆ. ಈ ರೀತಿಯಾಗಿ ಹಿಂದೆ ಯಾರು ಈ ವ್ರತವನ್ನು ಮಾಡಿ ಫಲ ಪಡೆದಿರುವವರು ಸವಿಸ್ತಾರವಾಗಿ ಹೇಳುವಂತಳಾಗು ಎಂದು ಕೇಳಿದಳು. ಆಗ ಮಹಾಗಣಪತಿಯು, ಜಗಜ್ಜನನಿ ಸ್ವರೂಪಳೇ, ದ್ವಾದಶ ಮಾಸ ಮತ್ತು ಅಧಿಕ ಮಾಸದ ಮಹಾತ್ಮೆಯನ್ನು ದೃಷ್ಟಾಂತದೊಂದಿಗೆ ಹೇಳುವೆ, ಆಸಕ್ತ ಚಿತ್ತಳಾಗಿ ಕೇಳುವಂತಳಾಗು ಎಂದನು.
ಹೀಗೆಂದ ಕಥೆಯನ್ನು ಹೇಳಲಾರಂಭಿಸುವಲ್ಲಿಗೆ ಶ್ರೀಕೃಷ್ಣ ಪರಮಾತ್ಮನು ಯುಧಿಷ್ಠಿರನಿಗೆ ಹೇಳಿದ ಸಂಕಷ್ಟಹರ ಚತುರ್ಥಿ ಮಹಾತ್ಮೆಯ ಪೂರ್ವಕಥೆಯು ಸಂಪೂರ್ಣವಾಗುತ್ತದೆ ಸ್ನೇಹಿತರೆ. ಇದಾದ ನಂತರ ನಾವು ಚೈತ್ರ ಮಾಸದ ಸಂಕಷ್ಟಹರ ಗಣಪತಿ ಕಥೆಯನ್ನು ಕೇಳಬೇಕಾಗುತ್ತೆ. ಈ ಒಂದು ಚೈತ್ರ ಮಾಸದಲ್ಲಿ ಗಣಪತಿಯನ್ನು ನಾವು ವಿಕಟ ಮಹಾಗಣಪತಿ ಅಂತ ಪೂಜೆಯನ್ನು ಮಾಡ್ತೀವಿ. ಅಂದರೆ ವಿಕಟ ಮಹಾಗಣಪತಿ ಅನ್ನುವ ಹೆಸರಿನಿಂದ ನಾವು ಗಣಪತಿಯನ್ನು ಈ ಮಾಸದಲ್ಲಿ ಪೂಜೆಯನ್ನು ಮಾಡ್ತೀವಿ ಸ್ನೇಹಿತರೆ. ಹಾಗಾಗಿ ಈಗ ವಿಕಟ ಮಹಾಗಣಪತಿ ಅಂದರೆ ಚೈತ್ರ ಮಾಸದ ಕಥೆಯನ್ನು ತಿಳ್ಕೊಳ್ಳೋಣ ಬನ್ನಿ. ಜಗಜ್ಜನನಿ ಪರಮೇಶ್ವರಿಯೂ ಆದ ಶ್ರೀ ಪಾರ್ವತಿ ದೇವಿಯು ಶ್ರೀಮನ್ ಮಹಾಗಣಪತಿಯನ್ನು ಕುರಿತು, ಮಗನೇ, ನಿನ್ನ ಅಭಯವನ್ನು ಕರುಣಿಸುವ ಶ್ರೀ ಸಂಕಷ್ಟಹರ ಮಹಾಗಣಪತಿಯ ಪೂಜೆಯನ್ನು ಚೈತ್ರ ಮಾಸದಿಂದ ಪ್ರಾರಂಭಿಸಬೇಕು ಎಂದಿರುವೆ. ಅದನ್ನು ನಿನ್ನನ್ನು ಯಾವ ಹೆಸರಿನಿಂದ ಪೂಜಿಸಬೇಕು, ಹಿಂದೆ ಯಾರು ಆಚರಿಸಿದ್ದರು ಎಂದು ಸವಿಸ್ತರವಾಗಿ ಹೇಳುವವನಾಗು ಎಂದು ತಾಯಿಯು ಕೇಳುತ್ತಾಳೆ. ಆಗ ಗೌರಿಪುತ್ರನಾದ ಮಹಾಗಣಪತಿಯು, ಮಾತೆಯೇ, ನನ್ನನ್ನು ಯಾರು ಶ್ರದ್ಧೆ ಭಕ್ತಿಯಿಂದ ಪೂಜಿಸುವವರೋ ಅವರಿಗೆ ನಾನು ಸಕಲ ಭಾಗ್ಯಗಳನ್ನು ಕರುಣಿಸುವೆ. ಈ ಪೂಜೆಯನ್ನು ಕ್ರಮವಾಗಿ ಚೈತ್ರ ಮಾಸದಿಂದ ಪ್ರಾರಂಭಿಸಬೇಕು. ಚೈತ್ರ ಮಾಸದಲ್ಲಿ ನನ್ನನ್ನು ವಿಕಟ ಮಹಾಗಣಪತಿ ಎಂಬ ಹೆಸರಿನಲ್ಲಿ ಪೂಜಿಸಿದ್ದಲ್ಲಿ ವಿನಾಯಕನ ಪೀಠದಲ್ಲಿ ಆಹ್ವಾನಿಸಿ ನಾನು ಅವರ ಕುಟುಂಬ ಪರಿವಾರಕ್ಕೆ ಸಕಲ ಕಾರ್ಯಗಳನ್ನು ಸಿದ್ಧಿಸುವಂತೆ ಮಾಡುತ್ತೇನೆ. ಈ ಮಾಸದ ಪೂಜಾ ಫಲವನ್ನು ವರ್ಣಿಸುವ ಒಂದು ಇತಿಹಾಸದ ಕಥೆಯೊಂದನ್ನು ಹೇಳುತ್ತೇನೆ, ಕೇಳುವಂತಳಾಗು ತಾಯಿ. ಹಿಂದೆ ಕೃತಯುಗದಲ್ಲಿ ಸುಜಯನೆಂಬ ಅರಸನು ಸುಭಿಕ್ಷನಾಗಿ ರಾಜ್ಯವನ್ನು ಆಳುತ್ತಿದ್ದನು. ಈತನಿಗೆ ಎಲ್ಲ ರೀತಿಯ ಸೌಭಾಗ್ಯಗಳಿದ್ದರೂ ಸಂತಾನ ಭಾಗ್ಯ ಮಾತ್ರ ಇರಲಿಲ್ಲ. ಹೀಗಿರಲು ಯಾಜ್ಞವಲ್ಕ್ಯ ಮಹರ್ಷಿಗಳ ಅನುಗ್ರಹದಿಂದ ಒಬ್ಬ ಸುಪುತ್ರನನ್ನು ಪಡೆದು ತನ್ನ ರಾಜ್ಯಭಾರವನ್ನೆಲ್ಲ ಮಂತ್ರಿಗೆ ಒಪ್ಪಿಸಿ ತನ್ನ ಮಗನ ಪಾಲನೆಯಲ್ಲಿ ನಿರತನಾದನು. ಮಂತ್ರಿಯು ತನ್ನ ಹೆಂಡತಿ, ಮಗ, ಸೊಸೆಯ ಜೊತೆ ಆನಂದವಾಗಿ ಜೀವನವನ್ನು ಸಾಗಿಸುತ್ತಿದ್ದನು. ಆತನ ಸೊಸೆ ಅತ್ಯಂತ ದೈವಭಕ್ತಳು, ಪತಿವ್ರತೆಯೂ ಆಗಿದ್ದಳು. ಆಕೆ ಪ್ರತಿ ಮಾಸವೂ ಯಾವುದೋ ಒಂದು ವ್ರತವನ್ನು ಮಾಡುತ್ತಿದ್ದಳು. ಇದನ್ನರಿತ ಆಕೆಯ ಅತ್ತೆ, ನೀನು ಮಾಡುತ್ತಿರುವ ವ್ರತ ಯಾವುದು, ಅದರ ಉದ್ದೇಶವೇನು ಎಂದು ಕೇಳಿದಳು. ಆದರೆ ಪೂಜೆಗೆ ಕುಳಿತಿದ್ದ ಸೊಸೆ ವ್ರತಭಂಗ ಬಾರದಂತೆ ಪೂಜೆಯಲ್ಲಿ ನಿರತಳಾದಳು. ತಾನು ಕೇಳಿದ ಪ್ರಶ್ನೆಗೆ ಸೊಸೆ ಉತ್ತರಿಸುತ್ತಿಲ್ಲವಲ್ಲ ಎಂದು ಅಸೂಯೆಗೊಂಡ ಅತ್ತೆ ಇದು ಯಾವುದೋ ವಾಮಾಚಾರದ ಪೂಜೆ ಇರಬೇಕೆಂದು ತಿಳಿದು ಪೂಜೆಗೆ ವಿಘ್ನವನ್ನು ತಂದಳು. ಸೊಸೆಯು ಅನನ್ಯವಾಗಿ ಗಣಪತಿಯಲ್ಲಿ ಪ್ರಾರ್ಥಿಸಿ ತನ್ನ ಅತ್ತೆಯವರಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡು ಎಂದು ಪ್ರಾರ್ಥಿಸಿದಳು.
ಅದರ ಪರಿಣಾಮವಾಗಿ ಸುಜಯನ ಮಗ ಯುವರಾಜನು ಅರಮನೆಯಲ್ಲಿ ನಾಪತ್ತೆಯಾದನು. ಇದನ್ನರಿತ ರಾಜನು ತನ್ನ ಮಂತ್ರಿಯನ್ನು ಕರೆಸಿ ವಿಷಯ ತಿಳಿಸಿದನು. ರಾಜಾಜ್ಞೆಯಂತೆ ರಾಜಭಟರು ರಾಜ್ಯದಲ್ಲಿ ಯುವರಾಜನನ್ನು ಹುಡುಕಾಡಿದರು. ರಾಜಭಟರು ಒಂದೊಂದು ಮನೆಯಲ್ಲಿಯೂ ಶೋಧ ನಡೆಸಿದರು. ಮಂತ್ರಿಯ ಮನೆಯಲ್ಲಿ ಯುವರಾಜನ ವಸ್ತ್ರಗಳು ಕಂಡುಬಂದವು. ಕೂಡಲೇ ವಿಷಯ ರಾಜನ ಕಿವಿಗೆ ಬಿದ್ದಿತು. ಮಂತ್ರಿಯೇ ರಾಜದ್ರೋಹ ಮಾಡಿದ್ದಾನೆಂದು ಪ್ರಜೆಗಳೆಲ್ಲ ನಿಂದಿಸಲಾರಂಭಿಸಿದರು. ಅವಮಾನ ತಾಳದ ಮಂತ್ರಿಯು ಅತ್ಯಂತ ದುಃಖಕರನಾಗಿ ಮನೆಗೆ ಹಿಂತಿರುಗಿದನು. ಆಗ ಆತನ ಸೊಸೆ, ಮಾವನವರೇ, ಶ್ರೀ ಸಂಕಷ್ಟಹರ ಗಣಪತಿ ಪೂಜೆಯನ್ನು ಮಾಡಿದರೆ ಸಕಲ ನಿಂದನೆಗಳು ದೂರವಾಗುವುದು. ಪೂಜೆಯನ್ನು ಮಾಡಲು ಅನುಮತಿ ಕೊಡಿ ಎಂದು ಹೇಳಿದಳು. ಮಂತ್ರಿಯು ಸಮ್ಮತಿ ತೋರಿದನು. ಸೊಸೆಯು ಭಕ್ತಿಪೂರ್ವಕಳಾಗಿ ಗಣಪತಿಯನ್ನು ವಿಕಟ ಪೀಠದಲ್ಲಿ ಆಹ್ವಾನಿಸಿ ಪೂಜಿಸಿದಳು. ಇದರ ಫಲವಾಗಿ ಕಾಣೆಯಾಗಿದ್ದ ಯುವರಾಜನು ಮತ್ತೆ ಅರಮನೆಯಲ್ಲಿ ಕಾಣಿಸಿಕೊಂಡನು. ಅರಸಕುಮಾರನು ಬಂದಿದ್ದನ್ನು ಕಂಡು ಮಂತ್ರಿಗಳು ಹರ್ಷಚಿತ್ತರಾದರು. ರಾಜನು ನಿನ್ನ ಸೊಸೆಯು ಧನ್ಯಳು ಎಂದು ಮಂತ್ರಿಗೆ ಹೇಳಿದನು. ನಂತರ ಆ ಮಹಾಸಾಧ್ವಿ ಮಾಡುತ್ತಿದ್ದ ವ್ರತದ ಮಹಿಮೆಯನ್ನು ಅರಿತ ಅತ್ತೆಯು ತನ್ನ ಸೊಸೆಯಲ್ಲಿ ಕ್ಷಮೆಯನ್ನು ಯಾಚಿಸಿ ಸೊಸೆಗೆ ವ್ರತ ಮಾಡಲು ಸಹಕರಿಸಿದಳು. ಇಲ್ಲಿಗೆ ಶ್ರೀಕೃಷ್ಣ ಮತ್ತು ಯುಧಿಷ್ಠಿರ ಸಂವಾದದ ಶ್ರೀ ಸಂಕಷ್ಟಹರ ವಿಕಟ ಮಹಾಗಣಪತಿಯ ಚೈತ್ರ ಮಾಸದ ಕಥಾ ಮಹಿಮೆಯು ಸಂಪೂರ್ಣವಾಗುತ್ತದೆ. ಇನ್ನು ಈ ಒಂದು ವ್ರತವನ್ನು ಮಾಡಬೇಕಾದಾಗ ನಾವು ಮೊದಲಿಗೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸಂಕಲ್ಪವನ್ನು ಯಾವ ರೀತಿ ಮಾಡ್ಕೊಳ್ಬೇಕಂದ್ರೆ, ನಮ್ಮ ಬಲಹಸ್ತದಲ್ಲಿ ಸ್ವಲ್ಪ ಅಕ್ಷತೆ ಹಾಗೂ ಒಂದು ಹೂವು, ಒಂದು ಅಡಿಕೆ ಬೆಟ್ಟ, ಒಂದು ಕಾಯಿನನ್ನು ಇಟ್ಕೊಂಡು ನಾವು ಸಂಕಲ್ಪ ಮಂತ್ರವನ್ನು ಹೇಳಬೇಕಾಗುತ್ತೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಂಕಲ್ಪವನ್ನು ಯಾವ ರೀತಿ ಮಾಡಿಕೊಳ್ಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಸ್ನೇಹಿತರೆ. ಮತ್ತು ಸಂಕಷ್ಟಹರ ಚತುರ್ಥಿ ಆದ ಚತುರ್ಥಿ ದಿನ ತಪ್ಪದೇ ಈ ಒಂದು ಪೂರ್ವದ ಕತೆ ಮತ್ತು ಚೈತ್ರ ಮಾಸದ ಕಥೆಯನ್ನು ಕೇಳೋದ್ರಿಂದ ನಾವು ಯಾವ ರೀತಿ ಒಂದು ಈ ವ್ರತವನ್ನು ಮಾಡಬೇಕಾದಾಗ ಸಂಕಲ್ಪವನ್ನು ಮಾಡಿಕೊಂಡು, ಅಂದರೆ ನಮಗೆ ಯಾವ ಕಷ್ಟ ಇರುತ್ತೆ ಅಂತ ಹೇಳ್ಕೊಂಡಿರ್ತೀವಲ್ಲ, ಅದರ ಒಂದು ಕಷ್ಟವನ್ನು ಈ ಮಹಾಗಣಪತಿ ನಿವಾರಣೆ ಮಾಡ್ತಾರೆ. ಹಾಗಾಗಿ ನಾವು ಈ ಕಥೆಯನ್ನು ಪೂರ್ತಿಯಾಗಿ ಕೇಳಬೇಕಾಗುತ್ತೆ. ಒಂದು ವೇಳೆ ನಾವು ಕಥೆಯನ್ನು ಕೇಳದೆ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡಿದರೆ ಆ ವ್ರತಕ್ಕೆ ಯಾವುದೇ ರೀತಿಯಾದಂಥ ಫಲ ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಮೊದಲಿಗೆ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿ, ಪೂಜೆ ಎಲ್ಲ ಆದ ನಂತರ ಈ ಕಥೆಯನ್ನು ತಪ್ಪದೆ ಕೇಳಿ ಚಂದ್ರಾರ್ಘ್ಯವನ್ನು ಕೊಡಬೇಕು. ಇನ್ನು ಚಂದ್ರಾರ್ಘ್ಯವನ್ನು ಕೊಡಬೇಕಾದಾಗ ಯಾವ ಸ್ತೋತ್ರವನ್ನು ಹೇಳಬೇಕನ್ನೋದನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅದನ್ನು ಸಹ ಚೆಕ್ ಮಾಡಿ ಸ್ನೇಹಿತರೆ. ಪ್ರತಿ ತಿಂಗಳು ಅದೇ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ಚಂದ್ರಾರ್ಘ್ಯವನ್ನು ಕೊಡಬೇಕಾದಾಗ ಪ್ರತಿ ತಿಂಗಳು ಅದು ಒಂದೇ ಸ್ತೋತ್ರವನ್ನು ಹೇಳೋದ್ರಿಂದ ನಾವು ಮಾಡಿದಂಥ ಸಂಕಷ್ಟಹರ ಚತುರ್ಥಿಯ ಪೂರ್ಣ ಫಲ ನಮಗೆ ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.